ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಂಗಿ ಪೂಜಾ ಕಲ್ಯಾಣೋತ್ಸವದಲ್ಲಿ ದೊಡ್ಡ ಟ್ವಿಸ್ಟ್ ನೀಡಲಾಗಿದೆ. ಮೀನಾಕ್ಷಿ ಕನಿಕಾ ಪ್ಲಾನ್ ಏನು ಎಂಬುದು ಭಾಗ್ಯಗೆ ತಿಳಿದಿದ್ದು, ಇದರಿಂದ ಈ ಮದುವೆಯನ್ನೇ ಭಾಗ್ಯ ಕ್ಯಾನ್ಸಲ್ ಮಾಡಿದ್ದಾಳೆ. ನನ್ನ ತಂಗಿ ಆ ಮನೆಗೆ ಸೊಸೆಯಾಗಿ ಹೋದ್ರೆ ಅವಳು ಖುಷಿಯಾಗಿ ಇರುವುದಿಲ್ಲ ಎಂದು ಭಾಗ್ಯ ಹೇಳಿದ್ದಾಳೆ. ಮತ್ತೊಂದೆಡೆ ಭಾಗ್ಯ ಫ್ಯಾಮಿಲಿಯನ್ನ ಇಷ್ಟು ದಿನ ತಪ್ಪಾಗಿ ಅರ್ಥೈಸಿದ್ದ ಆದೀಶ್ವರ್ ಕಾಮತ್ಗೆ ಈಗ ತನ್ನ ತಪ್ಪಿನ ಅರಿವಾಗಿದೆ. ಇದಕ್ಕಾಗಿ ಭಾಗ್ಯ ಕುಟುಂಬದ ಮುಂದೆ ಮಂಡಿಯೂರಿ ಕ್ಷಮೆ ಕೇಳಿದ್ದಾನೆ. ಈ ಮದುವೆಯನ್ನ ಹೇಗಾದ್ರೂ ನಿಲ್ಲಿಸಬೇಕೆಂದು ಮೀನಾಕ್ಷಿ ಕನಿಕಾ ಈ ಹಿಂದೆ ಮಾಡಿದ ಎಲ್ಲಾ ಪ್ಲಾನ್ ಫ್ಲಾಪ್ ಆಯಿತು. ಕೊನೆಯದಾಗಿ ಮೀನಾಕ್ಷಿ ದುಬಾರಿ ಬೆಲೆಯ ಚಿನ್ನ, ಡೈಮಂಡ್ ತಂದು ಪೂಜಾ ಬಳಿ ಇದನ್ನೆಲ್ಲ ಹಾಕಿಕೊಂಡು ಬಾ ಎಂದು ಹೇಳ್ತಾರೆ. ನಿನ್ನ ಕೊರಳಿನಲ್ಲಿ ಈಗ ಇರುವ ಚಿನ್ನವನ್ನ ತೆಗೆದು ಬಿಸಾಕು, ಕಾಮತ್ ಫ್ಯಾಮಿಲಿಗೆ ಆ ಚಿನ್ನ ಎಲ್ಲ ಸೂಟ್ ಆಗಲ್ಲ ಎನ್ನುತ್ತಾರೆ. ಆದ್ರೆ ಇದಕ್ಕೆ ಪೂಜಾ ಒಪ್ಪುವುದಿಲ್ಲ. ನನ್ನ ಅಕ್ಕ ಕಷ್ಟಪಟ್ಟು ಇಷ್ಟದಿಂದ ಮಾಡಿದ ಚಿನ್ನ ಇದು, ನಾನು ಇದನ್ನೇ ಹಾಕೋದು, ನೀವು ಕೊಡುವ ಚಿನ್ನ ಬೇಡ ಎಂದು ಹೇಳಿದ್ದಾಳೆ. ಇದು ಮೀನಾಕ್ಷಿಗೆ ಕೋಪ ತರಿಸಿದೆ. ತನ್ನ ಪ್ಲಾನ್ ಫ್ಲಾಪ್ ಆಯಿತೆಂದು ಸಿಡಿಮಿಡಿಗೊಂಡಿದ್ದಾಳೆ. ಅಲ್ಲದೆ ಹೊರಬಂದು, ಈ ಮದುವೆ ಆಗ್ಲಿ, ಆ ಪೂಜಾ ನಮ್ಮ ಮನೆಯಲ್ಲಿ ಅದು ಹೇಗೆ ಸಂತೋಷವಾಗಿ ಇರ್ತಾಳೆ ಅಂತ ನಾನು ನೋಡ್ತೇನೆ, ಅವಳಿಗೆ ನರಕ ದರ್ಶನ ಮಾಡುತ್ತೇನೆ, ಅವಳ ಅಕ್ಕನ ರೀತಿಯೇ ಇವಳು ಕೂಡ ಗಂಡನ ಬಿಟ್ಟು ಹೋಗ್ಬೇಕು, ಆ ರೀತಿ ಮಾಡ್ತೇನೆ ಎಂದು ಹೇಳ್ತಾಳೆ. ಮೀನಾಕ್ಷಿ ಆಡಿದ ಈ ಮಾತು ಮಹಿತಾ ಕಾಮತ್ ಕೇಳಿಸಿಕೊಳ್ತಾಳೆ. ಈ ಮದುವೆ ನಡೆದ್ರೆ ಇಷ್ಟು ದೊಡ್ಡ ಅನಾಹುತ ಆಗುತ್ತಾ, ಪಾಪ ಪೂಜಾ ಕಷ್ಟ ಅನುಭವಿಸುತ್ತಾಳೆ ಎಂದು ಅಂದುಕೊಂಡು ಈ ಎಲ್ಲಾ ವಿಚಾರ ಭಾಗ್ಯಗೆ ಹೇಳಿದ್ದಾಳೆ. ದಯವಿಟ್ಟು ಈ ಮದುವೆ ಆಗೋದು ಬೇಡ, ಇದು ನಾನು ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೇನೆ. ಮೀನಾಕ್ಷಿ ಈ ರೀತಿ ಪ್ಲಾನ್ ಮಾಡಿದ್ದಾರೆ, ತಪ್ಪಿದ್ರೆ ನನ್ನನ್ನು ಕ್ಷಮಿಸಿ, ನಿನ್ನ ಜೀವನದಲ್ಲಿ ಏನೆಲ್ಲ ನಡೀತು ಅಂತ ನೋಡಿದ್ದೀಯಾ, ಈಗ ಪೂಜಾಳ ಜೀವನ ಕೂಡ ಹಾಳಾಗುವುದು ಬೇಡ ಎಂದು ಭಾಗ್ಯ ಬಳಿ ಮಹಿತಾ ಹೇಳಿದ್ದಾಳೆ. ಇದರಿಂದ ಭಾಗ್ಯಗೆ ಏನು ಮಾಡಬೇಕೆಂದು ತಿಳಿಯುವುದಿಲ್ಲ. ತುಂಬಾ ಯೋಚಿಸಿ ತನ್ನ ತಂಗಿಯ ಭವಿಷ್ಯ ನನಗೆ ಮುಖ್ಯ, ಅವಳು ಖುಷಿಯಾಗಿರ್ಬೇಕು, ಅಲ್ಲಿ ಹೋದ್ರೆ ನರಕ ಅನುಭವಿಸುತ್ತಾಳೆ ಅಂತಾರೆ. ಈ ಮದ್ವೆ ಬೇಡ ಎಂದು ಮಂಟಪಕ್ಕೆ ಬಂದು ಮದುವೆ ನಿಲ್ಲಿಸಿ ಎನ್ನುತ್ತಾಳೆ. ಕುಸುಮಾ ಹಾಗೂ ಸುನಂದಾಗೆ ಎಲ್ಲವನ್ನು ವಿವರಿಸಿ ಪೂಜಾ ಕೂಡ ಅಕ್ಕನಿಗೆ ಇಷ್ಟವಿಲ್ಲದ ಈ ಮದುವೆ ನನಗೂ ಬೇಡ ಎನ್ನುತ್ತಾಳೆ. ಆದ್ರೆ ಕಿಶನ್ ಭಾಗ್ಯಗೆ ಮಾತು ಕೊಡ್ತಾನೆ. ಅವಳಿಗೆ ಆ ಮನೆಯಲ್ಲಿ ಏನು ತೊಂದರೆ ಆಗದ ರೀತಿ ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿ ಎಂದು ಹೇಳ್ತಾನೆ. ಆದ್ರೆ ಕಿಶನ್ ಮಾತನ್ನು ಕೇಳದ ಭಾಗ್ಯ ಮಂಟಪದಿಂದ ಕೆಳ ಬಂದು ಹೊರಡಲು ಮುಂದಾಗ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಆದೀಶ್ವರ್ ಕಾಮತ್ ಬಂದಿದ್ದಾನೆ. ಭಾಗ್ಯ ಮನೆಯವರ ಒಳ್ಳೆಯತನ ಆದಿಗೆ ಈಗ ಅರಿವಾಗಿದೆ. ಭಾಗ್ಯ ಮನೆಯವರಿಗೆ ದುಡ್ಡು ಮುಖ್ಯ ಅಲ್ಲ ಎಂಬ ಅರಿವು ಆದಿಗೆ ಬಂದಿದೆ. ಭಾಗ್ಯನ ಮೇಲೆ ಅನುಮಾನ ಪಟ್ಟು ನಾನು ತಪ್ಪು ಮಾಡಿದೆ, ನನ್ನ ಜೀವನದಲ್ಲಿ ಆಗಿರುವ ಕಹಿ ಅನುಭವದಿಂದ ಇಂತಹ ಸಂಸ್ಕಾರವಂತ ಕುಟುಂಬದ ಮೇಲೆ ಅನುಮಾನ ಪಟ್ಟೆ ಎಂದು ಅಂದುಕೊಂಡಿದ್ದಾನೆ. ಅಲ್ಲದೆ ಈ ಮದುವೆ ನಿಲ್ಲಬಾರದು ಎಂದು ಭಾಗ್ಯ ಫ್ಯಾಮಿಲಿ ಮುಂದೆ ಮಂಡಿಯೂರಿ ಕೈ ಮುಗಿದು, ನನ್ನ ಕಡೆಯಿಂದ ತಪ್ಪಾಗಿದೆ, ನನ್ನ ಲೈಫ್ನಲ್ಲಿ ಮೊದಲ ಬಾರಿ ಮಂಡಿಯೂರಿ ಕ್ಷಮೆ ಕೇಳುತ್ತಾ ಇದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಪೂಜಾ ನಿಮ್ಮ ಮನೆ ಮಗಳು ಅಷ್ಟೇ ಅಲ್ಲ, ನಮ್ಮ ಮನೆ ಮಗಳು ಕೂಡ. ಇದು ಈ ಆದೀಶ್ವರ್ ಕಾಮತ್ ನಿಮಗೆ ಕೊಡ್ತಿರುವ ಮಾತು ಎಂದು ಹೇಳಿದ್ದಾನೆ. ಸದ್ಯ ಈ ಮದುವೆ ನಡೆಯುತ್ತಾ ಅಥವಾ ಇಲ್ಲವೋ ಎಂಬುದು ರೋಚಕತೆ ಸೃಷ್ಟಿಸಿದೆ.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.